Hey guys, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತಿನ ಕತೆ ಬಂದು, ನಾವು ಜೀವನದಲ್ಲಿ ಬಲಶಾಲಿಯಾಗಲು ನಮ್ಮ ಮಾತು ವೇಗವಾಗಿರಬೇಕಿಲ್ಲ, ನಮ್ಮ ಕನಸು ಸ್ಪಷ್ಟವಾಗಿರಬೇಕು ಅಂತ ಒಂದು ಕತೆ ಇದು, ಸೂರಜ್ ಎಂಬ ಹುಡುಗಂದು. ಕಥೆಯನ್ನು ಪೂರ್ತಿಯಾಗಿ ನೋಡಿ ಗೈಸ್, ನಿಮಗೆ ಅರ್ಥ ಆಗುತ್ತೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಸೂರಜ್ ಹದಿನೇಳು ವರ್ಷದ ಹುಡುಗ. ತರಗತಿಯಲ್ಲಿ ಯಾವಾಗಲೂ ಒಬ್ಬಂಟಿಯಾಗಿ ಕೂತ್ಕೊಳ್ತಿದ್ದನು. ಮಾತು ಕಡಿಮೆ, ಸ್ವಭಾವ ಮೃದುವಾಗಿದ್ದವು. ಸ್ನೇಹಿತರು ಯಾವಾಗಲೂ ಹೇಳ್ತಿದ್ರು, ಇವನು ಏನೂ ಮಾಡಲಾರನು, ಇದರಿಂದ ಏನಾಗುತ್ತದೆ? ಆದರೆ ಸೂರಜ್ ಒಬ್ಬರಿಗೆ ಗೊತ್ತಿರದ ಒಂದು ರಹಸ್ಯ ಇತ್ತು. ಅವನಿಗೆ ಸ್ಟಮರಿಂಗ್ ಪ್ರಾಬ್ಲಮ್ ತುಂಬ ಇತ್ತು. ಮಾತು ಹೊರಬರಲ್ಲ, ಬೇಡ ಬಂದರೂ ಸಹ ನಿಲ್ಲಿ ನಿಲ್ಲಿ ಮಾತನಾಡುತ್ತಾನೆ. ಅದೇ ಅವನ ಮೌನವಾಗಿರೋದು ಕಾರಣ. ಒಂದು ದಿನ ಶಾಲೆಯಲ್ಲಿ ಘೋಷಣೆ ಆಯಿತು, ಆ್ಯನ್ಯುವಲ್ ಸ್ಪೀಚ್ ಕಾಂಪಿಟೇಷನ್. ಎಲ್ಲರೂ ಚಪ್ಪಾಳೆ ತಟ್ಟರು. ಸೂರಜ್ ಮಾತ್ರ ಮೌನವಾಗಿದ್ದನು. ಆದರೆ ಅವನ ಒಳಗಿನ ಒಮ್ಮೆ ಆದರೂ ಎಲ್ಲರ ಮುಂದೆ ಮಾತಾಡಬೇಕು ಎಂಬ ಅವನಿಗೆ ಆಸೆ ಕುದೀತಾ ಇದ್ದವು. ಅವನು ಶಿಕ್ಷಕ ಹತ್ತಿರ ಹೋಗಿ ಹೇಳಿದನು, ಮ್ಯಾಮ್, ನಾನು ಭಾಗವಹಿಸ್ತೀನಿ. ಶಿಕ್ಷಕ ನಗುತ್ತಾ ಹೇಳಿದರು, ಸೂರಜ್, ನೀನು ಧೈರ್ಯ ಮಾಡಿದರೆ ಸಾಕು, ಸ್ಪೀಚ್ ನಿನ್ನದೇ. ಪ್ರತಿ ರಾತ್ರಿ ಸೂರಜ್ ಮಿರರ್ ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಇದ್ದನು. ಹತ್ತು ಸೆಕೆಂಡ್ ಸ್ಪೀಚ್ ಹೇಳಲು ಐದು ನಿಮಿಷ ಬೇಕು. ಆದರೆ ಅವನು ನಿಲ್ಲಲಿಲ್ಲ. ತಾಯಿ ಕಣ್ಣೀರು ಹಾಕ್ತಾ ಇದ್ಲು. ಮಗ, ಯಾಕೆ ಇಷ್ಟೊಂದು ಕಷ್ಟಪಡ್ತೀಯ ಅಂತ ಹೇಳ್ತಿದ್ಲು. ಸೂರಜ್ ನಗುತ್ತಾ ಉತ್ತರಿಸಿದನು, ಒಮ್ಮೆ ನನ್ನ ಮಾತು ಜನರ ಮನಸ್ಸಿಗೆ ತಲುಪಬೇಕು ಅಮ್ಮ. ಹಾಲ್ ತುಂಬ ಜನರು ಬಂದಿದ್ರು. ಸ್ಟೂಡೆಂಟ್, ಟೀಚರ್, ಪೇರೆಂಟ್ಸ್ ಎಲ್ಲರೂ ಇದ್ದರು. ಸೂರಜ್ ಹೆಸರು ಘೋಷಿಸಲಾಯಿತು. ಅವನ ಕೈ ಕಾಲು ನಡುಗ್ತಾ ಇದ್ದವು, ಗಂಟಲು ಒಣಗಿತ್ತು. ಮೈಕ್ ಮುಂದೆ ಬಂದು ನಿಂತನು. ಫಸ್ಟ್ ವರ್ಡ್ ಅವನಿಗೆ ಸ್ಟಮರಿಂಗ್ ಆಯಿತು. ಎಲ್ಲ ಜನರು ಹಾಸ್ಯ ಮಾಡ್ತಿದ್ರು. ಆದರೆ ಸೂರಜ್ ಕಣ್ಣು ಮುಚ್ಚಿ ಒಂದು ದೀರ್ಘ ಉಸಿರನ್ನು ತೆಗೆಯುತ್ತಾನೆ ಮತ್ತು ತನ್ನ ಸ್ಪೀಚನ್ನು ಸ್ಟಾರ್ಟ್ ಮಾಡ್ತಾನೆ. My name is Suraj and today I am not here to win, but I am here to my break my fear ಅಂತ ಹೇಳ್ತಾನೆ. ಹಾಲಲ್ಲಿ ಎಲ್ಲ ಜನರು ಸಡನ್ಲಿ ಸೈಲೆಂಟ್ ಆಗಿಬಿಡ್ತಾರೆ. ಪ್ರತಿ ವಾಕ್ಯದಲ್ಲಿ ಅಡ್ಡಿ, ಆದರೆ ಸ್ಪೀಚ್ ಶುದ್ಧವಾಗಿ ಹೃದಯಕ್ಕೆ ತಲುಪಿದ್ದವು. ನನ್ನ ಮಾತು ನಿಧಾನವಾಗಿದ್ರೂ ಸಹ, ಆದರೆ ನನ್ನ ಕನಸು ವೇಗದಲ್ಲಿ ಓಡ್ತಾ ಇದ್ದವು. ಹಾಲಲ್ಲಿ ಎಲ್ಲ ಜನರು ಸೈಲೆಂಟ್ ಆಗಿದ್ದರು. ಸ್ಪೀಚ್ ಮುಗಿದಾಗ ಅವನು ಸಹ ಕಣ್ಣೀರು ಹಾಕಿದನು, ಶಿಕ್ಷಕ ಸಹ ಕಣ್ಣೀರು ಹಾಕಿದರು ಮತ್ತು ಪೋಷಕರು ಸಹ ಹೆಮ್ಮೆ ಪಟ್ಟರು. ಮತ್ತು ಸೂರಜ್ಗೆ ಬೆಸ್ಟ್ ಮೋಟಿವೇಶನ್ ಸ್ಪೀಕರ್ ಅವಾರ್ಡ್ ಸಹ ಸಿಕ್ತು. ಗಾಯ್ಸ್, ಸ್ಟೋರಿ ಹೇಗಿತ್ತು? ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂತಹ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, knowledge, take care self and bye bye.